ಒಳಗ ಒಬ್ಬ ಕುರುಡ ಕಂದೀಲ್ ಹಿಡ್ಕೊಂಡು ಹೊರಟಿದ್ದಾನೆ. ಏನು, ಒಬ್ಬ ಕುರುಡ ಕಂದೀಲ್ ಹಿಡ್ಕೊಂಡು ಹೊರಟಿದ್ದ. ಕಂದೀಲ್ ಹಿಡ್ಕೊಂಡು ಹೋಗುವಾಗ ಯಾರೋ ಒಬ್ರು ಕೇಳಿದ್ರಂತ, ಅಲ್ಲೋ ತಮ್ಮ, ನಿನಗರ ಕಣ್ ಕಾಣೋದಿಲ್ಲ, ನೀ ಕಂದೀಲ್ ಹಿಡ್ಕೊಂಡು ಹೊಂಟಿಯಲ್ಲ. ಅವಾಗ ಅವ ಹೇಳಿದ, ತಮ್ಮ ನಾ ಕಂದೀಲ್ ಹಿಡ್ಕೊಂಡಿದ್ದ ನನ್ನ ಸಲುವಾಗಿ ಅಲ್ಲ, ಎದುರಿಗೆ ಬರೋರು ಯಾರು ಬರ್ತಿರ್ತಾರಲ್ಲ, ನಾ ಕುರುಡದೀನಿ ಅಂತ ತಿಳ್ಕೊಂಡು ನನ್ನ ನೋಡಿ ಅವ್ರು ಸೈಡ್ ಆಗಿ ಹೋಗ್ಲಿ ಅಂತ ಹೇಳಿ ನಾ ಕಂದೀಲ್ ಹಿಡ್ಕೊಂಡು ಹೊಂಟೀನಿ ಅಂತ ಹೇಳಿದ್ನಂತ. ತಡ್ರಿ, ಇನ್ನ ಮುಗುದಿಲ್ಲ, ಇನ್ನ ಮುಗುದಿಲ್ಲ. ಹಂಗ ಹೇಳಿದ ಕೂಡಲೇ ಏನಾಗ್ಬಿಡುತ್ತಂತ, ಮುಂದೊಂದು ದಿವಸ ಒಂದ್ ಸ್ವಲ್ಪ ದಿವಸ ಕಳೀತು, ಮುಂದೊಂದು ದಿವಸ ಏನಾಗ್ಬಿಡ್ತು ಅಂದ್ರೆ, ಇವ ಹಂಗೆ ಹೊರಟಿದ್ದ, ಕತ್ತಲಿನೊಳಗೆ ಕಂದೀಲ್ ಹಿಡ್ಕೊಂಡ ಹೊರಟಿದ್ದ. ಅಷ್ಟ್ರೊಳಗೆ ಏನಾಗ್ಬಿಡ್ತು ಅಂದ್ರೆ, ಎದುರಿಗೆ ಬಂದ ಒಬ್ಬ ತಗ್ಗನ ಹಾದ ಬಿಟ್ಟನ್ರಿ ಅವನು. ಅವಾಗ ಅವನ್ ಕುರುಡಕ್ ಸಿಟ್ಟು ಬಂತು, ಏಯ್ ನನಗರ ಕಣ್ಣು ಕಾಣೋದಿಲ್ಲ, ಅದ್ರಾಗ ಮತ್ ನಾ ಕಂದೀಲ್ ಹಿಡ್ಕೊಂಡು ಹೊಂಟೀನಿ, ಆ ಕಂದೀಲ್ ಹಿಡ್ಕೊಂಡು ಹೊಂಟಾಕಿಯೂ ಸಹಿತ ನೀ ಬಂದು ನನಗ ಹಾಯ್ತಿ ಅಂತಂದ್ರ ನಿನಗರ ಕಣ್ಣು ಕಾಣ್ತಾವಿಲ್ಲೋ ಅಂತ ಸಿಟ್ಟಿಗೆ ಬಂದಿವ. ಅವಾಗ ಅವ ಹೇಳ್ತಾನ, ನೋಡಪ್ಪ ನೀ ಏನೋ ಕುರುಡದಿ, ಕಣ್ಣು ಕಾಣೋದಿಲ್ಲ, ಕೈಯೊಳಗ ಕಂದೀಲ್ ಹಿಡ್ಕೊಂಡಿಯಲ್ಲ, ಆ ಕಂದೀಲದೊಳಗ ದೀಪ ಇತ್ತು ಅಂದ್ರೆ ನಾ ಏನು ಬಂದು ನಿನಗೆ ಹಾಯ್ತಿರ್ಲಿಲ್ಲ, ಆ ಕಂದೀಲದೊಳಗ ದೀಪನ ಇಲ್ಲೋ ತಮ್ಮ ಅಂತ. ಅವಾಗ ಅವ ಎಚ್ಚರ ಮಾಡಿದ, ಏನಂತ, ಕಂದೀಲದೊಳಗ ದೀಪ ಇಲ್ಲ, ಆ ದೀಪ ಹಚ್ಚುವ ಅಂತ ತಿಳ್ಕೊಂಡು ವಿಚಾರ ಮಾಡಿದ. ನಾವು ಎಲ್ಲ ಹೆಂಗ್ ಹೊಂಟಿವಿ ಅಂದ್ರೆ ಕಂದೀಲ್ ಹಿಡ್ಕೊಂಡ ಹೊಂಟಿವಿ, ಕಂದೀಲ್ ಹಿಡ್ಕೊಂಡ ಹೊಂಟಿವ್ರಿ ಅವ್ ನಾವು. ಆದ್ರೆ ಅದ್ರೊಳಗೆ ದೀಪ ಐತೋ ಇಲ್ಲೋ ಅಂತ ನೋಡಕ್ ಹೋಗಿಲ್ಲ ನಾವು. ಅಂತ ದೀಪವನ್ನ ಮತ್ತೆ ನಿಮಗೆ ಹಚ್ಚಿಕೊಡೋರು ಯಾರು ಅಂತ ಕೇಳಿದ್ರೆ ಅದು ಶಿವಲಿಂಗಾಜ ಅವರು ಅನ್ನುವಂಥದ್ದನ್ನ ನೀವು ಗಮನಿಸಬೇಕು. ಅಂತಹ ದಿವ್ಯ ಬೆಳಕನ್ನ ನೀವು ಯಾವತ್ತೂ ಕೂಡ ನಿಮ್ಮ ಮನದೊಳಗ, ನಿಮ್ಮ ಮನಸ್ಸಿನೊಳಗೆ ನೀವು ಹಿಡ್ಕೊಂಡು ಹೋದ್ರಿ ಅಂತಂದ್ರೆ ನೀವು ನಿಜವಾಗ್ಲೂ ಕೂಡ ಎಲ್ಲಿ ಹೋಗ್ಬೇಕಾಗಿರ್ತದಲ್ಲ ಅಲ್ಲಿ ಅಂತಿಮ ಹಂತವನ್ನ ತಲುಪಲಿಕ್ಕೆ ಆ ದೀಪ ನಿಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶನ ಮಾಡ್ತದೆ ಅನ್ನುವಂತಹ ಮಾತು. ಇದು ಹೆಂಗದ ಅಂತ ಕೇಳಿದ್ರೆ ಸರ್ವ ಜನಾಂಗದ ಶಾಂತಿಯ ತೋಟ ಇದು. ಹೌದಂತೀರ ಅಲ್ಲಂತೀರ? ಹೌದು. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತಂದ್ರೆ, ಇಲ್ಲಿ ಏನು ನೀವೆಲ್ಲರೂ ಬಂದು ಕುತ್ಕೊಂಡಿದ್ದೀರಿ, ಪೂಜೆ ಒಳಗೆ ಭಾಗವಹಿಸಿದ್ರಿ, ನೀವು ಯಾರು ಕೂಡ ಇದೇ ಧರ್ಮದವರು ಇದೇ ಜಾತಿಯವರು ಅಂತ ತಿಳ್ಕೊಂಡು ಎಲ್ಲಿಯೂ ನಿಮಗೆ ನೀವಷ್ಟೇ ಬರ್ರಿ ಅಂತ ತಿಳ್ಕೊಂಡು ಅಜ್ಜವ್ರು ಏನಾರ ಹೇಳ್ಯಾರನ್ರಿ? ಇಲ್ಲ, ಎಲ್ಲರೂ ಬರ್ರಿ, ಪೂಜೆ ಒಳಗೆ ಎಲ್ಲರೂ ಭಾಗವಹಿಸ್ರಿ ಅನ್ನುವಂತ ಭಾವ ಅಜ್ಜವ್ರದಿತ್ತು. ಆ ಪ್ರಕಾರದೊಳಗ ನೀವೆಲ್ಲರೂ ಕೂಡ ಬಂದು ಆ ಪೂಜೆ ಒಳಗ ಭಾಗವಹಿಸಿ ನೀವೆಲ್ಲರೂ ಕೃತಾರ್ಥರಾಗಿದ್ದೀರಿ, ಆ ದೇವಿಯ ಆಶೀರ್ವಾದವನ್ನ ಪಡ್ಕೊಂಡಿದ್ದೀರಿ. ನಾನು ಯಾಕೆ ಮಾತನ್ನ ಹೇಳ್ತೀನಿ ಅಂತಂದ್ರೆ, ಎಲ್ಲಿ ಮಹಿಳೆಯರಿಗೆ, ಎಲ್ಲಿ ಸ್ತ್ರೀಯರಿಗೆ ಗೌರವ ಸಿಗ್ತದೋ ಅಲ್ಲಿ ದೇವಾನು ದೇವತೆಗಳೇ ವಾಸವಾಗಿರ್ತಾರೆ ಅನ್ನುವಂಥ ಮಾತದು. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ.
ಎಲ್ಲಿ ನಾರಿಯರು, ಎಲ್ಲಿ ಸ್ತ್ರೀಯರು ಪೂಜೆಗೊಳ್ತಾರೆ, ಗೌರವವನ್ನು ಸ್ವೀಕರಿಸ್ತಾರೆ, ಅಲ್ಲಿ ದೇವತೆಗಳೇ ವಾಸವಾಗಿರ್ತಾರೆ. ಅಂತಹ ದೇವತೆಗಳ, ದೇವಾನುದೇವತೆಗಳ ವಾಸಸ್ಥಾನ ಯಾವುದಾಗ್ಯದ ಅಂತ ಕೇಳಿದ್ರೆ ಅದು ಜಮಖಂಡಿಯ ಮುತ್ತಿನಕಂತಿ ಹಿರೇಮಠವೇ ಆಗಿದೆ ಅನ್ನುವಂಥದ್ದನ್ನ ನಾವೆಲ್ಲರೂ ಇಲ್ಲಿ ಗಮನಿಸಬೇಕಾಗ್ಯದ. ಆಗಲೇ ನಮ್ಮ ಅಜ್ಜವ್ರು ಹೇಳಿದ ಆ ದೇವಿ ಅಗಾಧವಾಗಿರುವಂತಹ ಶಕ್ತಿಯನ್ನ ಹೊಂದಿರುವಂತಹವಳು, ನೀವೆಲ್ಲರೂ ಕಡಿಮೆ ಶಕ್ತಿಯನ್ನ ಹೊಂದಿರುವಂತಹವರು. ಆದ್ರೆ ನಿಮಗೆಲ್ಲರಿಗೂ ಒಂದು ಮಾತು ಹೇಳ್ತೀನಿ ನಾನು, ಒಬ್ಬೊಬ್ಬರ ಹತ್ರ ಏನೇನೋ ಒಂದಿಷ್ಟಿಷ್ಟು ಶಕ್ತಿ ಅದಲ್ಲ, ಆ ಎಲ್ಲಾ ಶಕ್ತಿ ಕೂಡಿದಾಗ ಏನು ಒಂದು ಶಕ್ತಿ ಬರ್ತದೆ, ಆ ಶಕ್ತಿಯೇ ದೇವಿ, ಆ ಶಕ್ತಿಯೇ ದೇವಿ. ಆ ಎಲ್ಲ ಶಕ್ತಿ ಹರಿದು ಹಂಚಿ ಹೋಗ್ಯದ. ಅಂತಹ ಶಕ್ತಿಯನ್ನ ಮತ್ತೆ ಕೂಡಿಸುವಂತಹ ಪ್ರಯತ್ನವನ್ನ ಮಾಡಿದವರು ಯಾರು ಅಂತ ಕೇಳಿದ್ರೆ, ಪ್ರತಿ ವರ್ಷವೂ ಇಂತಹ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡುವುದರ ಮೂಲಕವಾಗಿ ಎಲ್ಲರನ್ನ ಕೂಡಿಸುವಂತಹ ಕೆಲಸ ಮಾಡ್ತಾರಲ್ರಿ, ಅದ್ಯಾರು ಅಂತ ಕೇಳಿದ್ರೆ ನಿಮ್ಮ ಅಜ್ಜವರು. ಅಂತಹ ಪರಮ ಪೂಜ್ಯರ ಮಾರ್ಗದರ್ಶನದೊಳಗ ಇಷ್ಟೆಲ್ಲ ಕಾರ್ಯಗಳನ್ನ ನೀವೆಲ್ಲ ಮಾಡ್ಕೊತ ಬಂದಿರಿ. ನಮ್ಮ ಡಾಕ್ಟರ್ ಮಾತನಾಡುವಾಗ ಹೇಳಿದ್ರು, ಇವತ್ತಿನ ಆಧುನಿಕತೆಯೊಳಗ ನಾವೆಲ್ಲ ಹೆಂಗ ಜೀವನ ಮಾಡಕತ್ತೀವಿ ಅಂತ ಹೇಳಿ, ನಮ್ಮ ಮಕ್ಕಳು ಯಾವ ರೀತಿಯಾಗಿ ಸಂಸ್ಕಾರವನ್ನ ಪಡಿತಾ ಇದ್ದಾರೆ, ನಮ್ಮ ಮಕ್ಕಳಿಗೆ ನಾವ್ ಏನ್ ಕಲಿಸ್ಬೇಕಾಗ್ಯದ, ನಮ್ಮ ಮಕ್ಕಳಿಗೆ ನಾವ್ ಏನ್ ಕಲಿಸ್ಬೇಕಾಗಿತ್ತು ಅದನ್ನ ಕಲ್ಸಾಕತ್ತಿಲ್ಲ, ನಾವ್ ಏನ್ ಕಲಿಸಬಾರ್ದಾಗಿತ್ತಲ್ಲ ಅದನ್ನ ಕಲಿಸ್ಲಿಕ್ಕತ್ತಿದ್ದೀವಿ. ನನಗ ಈ ಆಧುನಿಕತೆಯ ಭರಾಟೆಯೊಳಗ ತಂದೆ ತಾಯಿಗಳು, ಮಕ್ಕಳು, ಗುರು, ಶಿಷ್ಯ ಇವೆಲ್ಲರನ್ನ ನೋಡಿದಾಗ ನನಗೊಂದು ಮಾತು ನೆನಪಿಗೆ ಬರ್ತದೆ. ಏನು ಅಂತಂದ್ರೆ, ಒಬ್ಬ ಆಧುನಿಕ ವಚನಕಾರ ಒಂದು ಮಾತು ಹೇಳ್ತಾನೆ. ಏನಂದ್ರೆ, ತಂದೆ ಕನ್ನಡ ನಾಡಿನ ಹೋರಾಟಗಾರ, ಮಗ ಆಂಗ್ಲ ಸಂಸ್ಕೃತಿಯ ಮೋಜುಗಾರ, ತಾಯಿ ದೇವ ಪೂಜೆಯ ಭಾಮತೆ, ಮಗಳು ಸೌಂದರ್ಯ ಸ್ಪರ್ಧೆಯ ರೂಪವತೆ, ಗುರು ವಿದ್ಯೆ ವಿವೇಕದ ಆಚಾರ್ಯ, ಶಿಷ್ಯ ಅವಿದ್ಯೆ ಅವಿವೇಕದ ಚಪಲಾಚಾರ್ಯ. ತಂದೆಯಂತೆ ಮಗನಿಲ್ಲ, ತಾಯಿಯಂತೆ ಮಗಳಿಲ್ಲ, ಗುರುವಿನಂತೆ ಶಿಷ್ಯನಿಲ್ಲ, ನಾವು ತಿಳಿದಂತೆ ಈ ಲೋಕವಿಲ್ಲ, ಈ ಲೋಕದಂತೆ ಯಾರಿಲ್ರಿ? ನಾವಿಲ್ಲ. ನಾವಿದನ್ನ ಅರ್ಥ ಮಾಡ್ಕೋಬೇಕಾಗಿದೆ. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತಂದ್ರೆ, ನಾನು ಎಲ್ಲರ ಸಣ್ಣ ಸಣ್ಣ ಮಕ್ಕಳು ಬಂದಾಗ ನಾನು ನೋಡ್ತಿರ್ತೀನಿ, ಕೈಯೊಳಗೆ ಬಳೆ ಇರೋದಿಲ್ಲ, ಹಣೆ ಮೇಲೆ ಕುಂಕುಮ ಇರೋದಿಲ್ಲ. ನಾನು ಕೇಳ್ತೀನಿ ಅವ್ರಿಗೆ, ಯಾಕ್ರೋ ಯಾಕವಾ ಕೈಯಾಗ ಬಳೆ ಹಾಕೊಂಡಿಲ್ಲ ಅಂತ ತಿಳ್ಕೊಂಡು ಕೇಳಿದಾಗ ಅವ್ರೇನ್ ಹೇಳ್ತಾರೋ, ಎರಡು ಉತ್ತರ ಕೊಡ್ತಾರೆ ಅವ್ರು. ಒಂದೇನು ಅಂತಂದ್ರೆ, ಮಮ್ಮಿ ಹಾಕಿಲ್ರಿ, ಇದು ಒಂದೇ ಉತ್ತರ. ಇನ್ನು ಎರಡನೇ ಉತ್ತರ ಏನು ಅಂತಂದ್ರೆ, ಶಾಲೆ ಒಳಗೆ ಪರ್ಮಿಷನ್ ಇಲ್ಲ ಅಂತ ಶಾಲೆಗೆ ಯಾಕೆ ಕಳಿಸ್ಬೇಕು ನಿಮ್ಮ ಮಕ್ಕಳನ್ನ?
ನಮ್ಮ ಸಂಸ್ಕೃತಿಯ ಸಂಪ್ರದಾಯಗಳನ್ನ ಉಳಿಸಿ ಬೆಳೆಸುವಂತ ಶಾಲೆಗಳು ಸಾಕಷ್ಟು ಅದಾವ. ಅಂತಹ ಶಾಲೆಗಳನ್ನ ಬಿಡ್ತೀರಿ, ಏ ನಮ್ಮ ಮಗ ರೀ ಕಾನ್ವೆಂಟ್ ಸ್ಕೂಲ್ನಾಗ ಓದಾಕತ್ತಾನ, ನಮ್ಮ ಮಗ ಇಂಗ್ಲಿಷ್ ಮೀಡಿಯಂ ಓದಾಕತ್ತಾನ್ರಿ, ಇಂಟರ್ನ್ಯಾಷನಲ್ ಸ್ಕೂಲ್ ಒಳಗೆ ಓದಾಕತ್ತಾನ್ರಿ ಅಂತ ಹೇಳೋ ದೊಡ್ಡ ದೊಡ್ಡಸ್ತಿಗೆ ನಾವು ಹೇಳಬಹುದು. ಆದ್ರೆ ನಮ್ಮ ಸಂಸ್ಕೃತಿಯ ಸಂಸ್ಕಾರಗಳನ್ನ ನಾವೆಲ್ಲಿ ಬಿಟ್ಟಿವಿ, ಅದನ್ನು ನಾವು ವಿಚಾರ ಮಾಡ್ಬೇಕಾಗಿದೆ ಇವತ್ತು. ಅಂತಹ ಸಂಸ್ಕೃತಿಯ ಸಂಸ್ಕಾರಗಳನ್ನ ಕಲಿಸುವಂತಹ ಆ ಕೇಂದ್ರ ಯಾವುದು ಅಂತ ಕೇಳಿದ್ರೆ ಅದು ಮುತ್ತಿನಕಂತಿ ಹಿರೇಮಠ, ಮುತ್ತಿನಕಂತಿ ಹಿರೇಮಠ. ಹೀಗಾಗಿ ನಾವು ಏನು ಅನೇಕ ವಿಚಾರದೊಳಗೆ ನಾವು ಆ ದೇವಿಯನ್ನ ಆರಾಧಿಸ್ತೇವೆ, ಅದನ್ನ ಮಕ್ಕಳಿಗೆ ಕಲಿಸ್ಬೇಕು. ನಾವು ಹಿರಿಯರಿಗೆ ಹೇಗೆ ಗೌರವ ಕೊಡಬೇಕು ಅನ್ನುವಂಥದ್ದನ್ನು ಕಲಿಸ್ಬೇಕು. ಹಾಗೆ ಕಲಿಸಿದಾಗ ಮಾತ್ರ ಮುಂದ ನಿಮ್ಮ ಮಕ್ಕಳು ನಿಮ್ಮನ್ನ ನೋಡ್ತಾವ್ರಿ ಅವ. ಇಲ್ಲ ಅಂದ್ರೆ ನಿಮ್ಮ ಮಕ್ಕಳು ನಿಮ್ಮನ್ನ ನೋಡೋದಿಲ್ಲ. ಏನ್ ಮಾಡ್ತಾವ್ರಿ? ಹೋಗಿ ಯಾವ್ದಾರ ಒಂದು ವೃದ್ಧಾಶ್ರಮದೊಳಗಿಟ್ಟು ತಿಂಗಳ ತಿಂಗಳ ಏನ್ ಖರ್ಚು ಬೇಕು ಅದನ್ನು ಕೊಟ್ಟು, ನೀ ಇಲ್ಲೇ ಇರವ, ನಾನು, ನನ್ನ ಹೆಂಡತಿ, ನನ್ನ ಮಗ, ನನ್ನ ಮಕ್ಕಳು ನಾವು ಮನೆಯೊಳಗಿರ್ತೇವೆ ಅಂತ ಹೇಳುವಂತಹ ಪರಿಸ್ಥಿತಿ ನಮಗ್ ಬರಬಾರದು. ಹಂಗ ಬಂತು ಅಂತಂದ್ರೆ ತಂದೆ ತಾಯಿಗಳು ಜವಾಬ್ದಾರಿಯನ್ನ ಪಾಲಿಸಿಲ್ಲ. ನಾನು ಶಾಲೆಗಳ ಕಾರ್ಯಕ್ರಮಕ್ಕೆ ಹೋದಾಗಲೆಲ್ಲ ಕೇಳ್ತಿರ್ತೀನಿ ಮಕ್ಕಳಿಗೆ, ನೀವೆಲ್ಲ ಏನಾಗ್ಬೇಕಂತೀರಿ? ಅವ್ರು ಹೇಳ್ತಾರೆ, ನಾನು ಅಬ್ದುಲ್ ಕಲಾಂ ಆಗ್ಬೇಕಂತೀನ್ರಿ, ನಾನು ಸುನಿತಾ ವಿಲಿಯಮ್ಸ್ ಆಗ್ಬೇಕಂತೀನ್ರಿ, ನಾನು ಶಾರುಖ್ ಖಾನ್ ಆಗ್ಬೇಕಂತೀನ್ರಿ, ನಾನು ಬಹಳ ಜನ ಹೇಳ್ತಾರೆ, ಅದನ್ನ ಹೇಳ್ತಾರೆ, ಇದನ್ನ ಹೇಳ್ತಾರೆ, ಎಲ್ಲ ಹೇಳ್ತಾರೆ. ಆದ್ರೆ ಒಂದು ದುಃಖದ ವಿಷಯ ಅಂತಂದ್ರೆ ಯಾವ ಮಕ್ಕಳು ಸಹಿತ ನಾನು ನನ್ನ ತಂದೆ ಹಂಗ ಆಗ್ಬೇಕ್ರೆ, ನನ್ನ ತಾಯಿ ಹಂಗ ಆಗ್ಬೇಕು ಅನ್ನುವಂಥ ಯಾವ ಮಕ್ಕಳು ಕೂಡ ಆ ಮಾತನ್ನ ಹೇಳೋದಿಲ್ಲ. ಯಾಕಂತಂದ್ರೆ ತಂದೆ ತಾಯಿಗಳಲ್ಲಿ ಅವರಿಗೆ ಯಾವ ವಿಧವಾಗಿರ್ತಕ್ಕಂಥ ಒಳ್ಳೆಯ ಅಂಶಗಳು ಕಾಣೋದಿಲ್ಲ. ಅದಕ್ಕೆ ನಾವು ವಿಚಾರ ಮಾಡ್ಬೇಕಾಗಿದೆ ಇವತ್ತ, ತಂದೆ ತಾಯಿಗಳು ಮಕ್ಕಳನ್ನ ಬೆಳೆಸುವಂತಹ ನಿಟ್ಟಿನೊಳಗ ನೀವೆಲ್ಲರೂ ಸಹಿತ ಒಂದಿಷ್ಟು ಜವಾಬ್ದಾರಿಯನ್ನ ತಗೊಳ್ರಿ. ನಮ್ಮ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ ನಾವು ಹೇಳ್ತೇವೆ. ಅದನ್ನ ನಾವು ಸಣ್ಣವರಿದ್ದಾಗಿಂದ ಹೇಳ್ಕೊಂತ ಬಂದೇವ್ರಿ. ನಾವೇನು ಸಾಲಿಗೆ ಹೋಗಿದ್ವಿ, ಸಾಲಿಗೆ ಹೋಗಾಗಿಂದಾನೆ ಹೇಳ್ಕೊಂತ ಬಂದೀವಿ. ಆದ್ರೆ ಅದನ್ನ ಹೆಂಗ ಪ್ರಜೆಗಳಾಗಬೇಕು ಅನ್ನುವಂಥದ್ದನ್ನ ಯಾರು ಕಲಿಸ್ಬೇಕು ಅಂತಂದ್ರೆ ತಂದೆ ತಾಯಿಗಳೇ ಕಲಿಸ್ಬೇಕು ವಿನಃ ಮತ್ತೆ ಯಾರಿಂದಲೂ ಕೂಡ ಅದನ್ನ ಕಲಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನ ನಾವಿವತ್ತು ವಿಚಾರ ಮಾಡ್ಬೇಕಾಗಿದೆ. ಇವತ್ತು ಇಂತಹ ಸಂಸ್ಕೃತಿಯ ಸಂಸ್ಕಾರವನ್ನ ಕೊಡುವುದರ ಮೂಲಕವಾಗಿ ಜೀವ ಶಿವನಾಗಬೇಕು, ಮಾನವ ಮಹಾದೇವನಾಗಬೇಕು. ಅಂತಹ ಒಂದು ಕಾರ್ಯವೂ ಕೂಡ ಇಲ್ಲಿ ನಡೆದಿದೆ. ಇಂತಹ ಒಂದು ನಿಟ್ಟಿನೊಳಗ ಎಲ್ಲ ಕಾರ್ಯಗಳ ನೇತೃತ್ವವನ್ನು ವಹಿಸಿಕೊಂಡು ನಿಮ್ಮೆಲ್ಲರನ್ನ ಒಂದು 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 ಹಂತಕ್ಕೆ ತಗೊಂಡು ಹೊಂಟಾರಲ್ರಿ ಅಜ್ಜ ಅವ್ರು. ನನಗೊಂದು ಕತೆ ನೆನಪಾಗ್ತದ. ಏನು ಅಂತಂದ್ರೆ, ಹಿಂದಕ್ಕೊಂದು ಕಾಲದೊಳಗ ಒಬ್ಬ ರಾಜನ ಅರಮನೆ ಇತ್ತು. ಆ ರಾಜನ ಅರಮನೆಯೊಳಗ ಅಗ್ದಿ ರಾಜ ಅತ್ಯಂತ ಇಷ್ಟಪಡುವಂತ ಒಂದು ಕುದುರೆ ಇತ್ತು. ಅದು ಒಂದ್ ಸ್ವಲ್ಪ ದಿನ ಆದ ಮೇಲೆ ಏನಾಗಕತ್ತು ಅಂತಂದ್ರೆ ಒಂದಿಷ್ಟು ಕುಂಟಾಕತ್ತಿರೋದು. ಆ ಕುದುರೆ ಅತ್ಯಂತ ಪ್ರೀತಿ ಮಾಡುವಂತ ಆ ರಾಜನ ಕುದುರೆ ಅದು ಬಹಳ ಅಂದ್ರೆ ಬಹಳ ಇಷ್ಟಪಡ್ತಿದ್ದ ಅವನು. ಒಂದ್ ಸ್ವಲ್ಪ ದಿವಸ ಆದ ಮೇಲೆ ಕುಂಟಾಕತ್ತಿರೋದು. ಅವಾಗ ಅವ ರಾಜ ಏನ್ ಮಾಡ್ತಾನ, ಚಿಂತೆ ಮಾಡ್ತಾನ, ಏನಪ್ಪ ಇದಕ್ಕ ಯಾಕೆ ಹಿಂಗ್ ಕುಂಟಾಕತ್ತಿದೆ ಇದು ಅಂತ ತಿಳ್ಕೊಂಡು ವಿಚಾರ ಮಾಡ್ಲಾಗಿ ಎಲ್ಲ ವೈದ್ಯರುಗಳನ್ನ ಕರೆಸಿ ತೋರಿಸ್ತಾನ. ಎಲ್ಲ ವೈದ್ಯರುಗಳನ್ನ ಕರೆಸಿ ತೋರಿಸ್ತಾನ. ಆ ಕುದುರೆ ಆ ಕುಂಟೋದನ್ನ ಬಿಡ್ಲಿಲ್ಲ. ಅಷ್ಟರೊಳಗ ಒಬ್ಬ ಗುರು ಅಲ್ಲಿಗೆ ಬರ್ತಾರ. ಏನ್ರಿ, ಒಬ್ಬ ಗುರು ಅಲ್ಲಿಗೆ ಬರ್ತಾರ. ಬಂದು ಆ ಸಮಸ್ಯೆಗೆ ಪರಿಹಾರವನ್ನು ನಾನು ಹೇಳ್ತೀನಿ ಅಂತಂತಾರ ಅವರು. ಆಯ್ತು, ನನಗೆ ಒಂದ್ 2 ದಿವಸ ಕಾಲಾವಕಾಶ ಕೊಡ್ಬೇಕು ನೀವು. ಆಯ್ತು ತಗೊಳ್ರಿ, ಒಂದ್ 2 ದಿವಸ ಎಲ್ಲ ತಗೊಳ್ರಿ ಅಂತಂದ ರಾಜ. ಅಂದ ಕೂಡಲೇನೆ ಆ ಕುದುರೆಯನ್ನ ಕಟ್ಟುವಂತ ಸ್ಥಳ, ಆ ಕುದುರೆಯನ್ನ ಲಾಲನೆ ಪಾಲನೆ ಮಾಡತಕ್ಕಂಥ ವ್ಯಕ್ತಿ ಇದೆಲ್ಲವನ್ನ ಗಮನಿಸಿದ. ಯಾರು? ಗುರು. ಎಲ್ಲವನ್ನ ಗಮನಿಸಿದ ನಂತರದೊಳಗೆ ಏನಾಯ್ತು ಅಂತ ಕೇಳಿದ್ರೆ, ಆ ರಾಜನಿಗೆ ಗುರುಗಳು ಬಂದು ಹೇಳ್ತಾರೆ, ನೋಡ್ರಿ ರಾಜರೇ, ನೀವೇನು ಆ ಕುದುರೆಯನ್ನ ಲಾಲನೆ ಪಾಲನೆ ಮಾಡಿ ಪೋಷಿಸ್ಲಿಕ್ಕೆ ನೀವೇನೋ ಒಬ್ಬ ಆಳ ಮನುಷ್ಯ ಇಟ್ಟಿರಲ್ಲ, ಮೊದಲು ಅವನು ಚೇಂಜ್ ಮಾಡ್ರಿ ಅಂದ. ಯಾರು? ಗುರುಗಳು. ಯಾಕ ಅಂತ ಕೇಳಿದ್ರು ರಾಜ. ಯಾಕ ಅಂತ ಕೇಳಿದ ಕೂಡ್ಲೇನೆ ಆ ಗುರುಗಳು ಹೇಳ್ತಾರ, ನೋಡಪ್ಪ ರಾಜ, ಅದೇನು ಕುದುರೆ ಕುಂಟಾಕತ್ತದಕ್ಕೆ ಕಾರಣ ಏನು ಅಂತಂದ್ರ, ನೀವೇನು ಆ ಕುದುರೆ ಕಾಯಕಂತ ಇಟ್ಟಿರಲ್ಲ, ಆ ಕುದುರೆ ನೋಡ್ಕೊಳಕಂತ ಒಬ್ಬನ ಇಟ್ಟಿರಲ್ಲ, ಅವ ಕುಂಟತಾನ, ಅವ ಕುಂಟುದಕ್ಕ ಕುದುರೆ ಕುಂಟಾಕತ್ತದ, ಮೊದಲು ಅವನು ಚೇಂಜ್ ಮಾಡ್ರಿ ಅಂತ. ಯಾರು ಹೇಳಿದ್ರಿ? ಗುರುಗಳು ಹೇಳಿದ್ರು. ಆ ರಾಜ ಏನ್ ಮಾಡಿದ ಅಂದ್ರೆ, ಮೊದಲು ಅವನು ತೆಗೆದೊಗದು ಅಲ್ಲಿ ಒಬ್ಬ ಚಲೋ ಸದೃಢ ವ್ಯಕ್ತಿಯನ್ನ ತಂದು, ಸಮರ್ಥ ವ್ಯಕ್ತಿಯನ್ನ ತಂದು ಆ ಕುದುರೆ ನೋಡ್ಕೊಳಕ್ ಇಟ್ಟ. ಅಂದ್ಮೇಲೆ ಅದೇನು ತಿಳಿದಿತ್ರಿ ಕುದುರೆ, ಇವ ಕುಂಟಾಕತ್ತಾನ ಅಂತಂದ್ರ ನಾನು ಕುಂಟಬೇಕಂತ ವಿಚಾರ ಮಾಡಿತ್ತದು. ಆ ಕುದುರೆ ಕುಂಟಾಕತ್ತೈತಿ ಅಂದ್ರ ಇವ ಕುಂಟಾಕತ್ತಾನ ಅಂದ್ರ ನಾನು ಕುಂಟಬೇಕು ಹಿಂಗ ಅಂತ ವಿಚಾರ ಮಾಡಿತ್ತದು. ಅವಾಗ ಗುರುಗಳು ಹೇಳಿದ ಮಾರ್ಗದರ್ಶನದೊಳಗ ಆ ಕುದುರೆ ನೋಡ್ಕೊಳ್ಳುವಂಥವನನ್ನ ಬದಲಾಯಿಸಿದ ಮೇಲೆ ಮತ್ತೆ ಕುದುರೆ ಏನಾಗ್ತದ್ರಿ, ಸರಿಯಾಗಿ ನಡ್ಲಿಕ್ಕೆ ಶುರು ಆಗ್ತದೆ. ಹಂಗ ಇವತ್ತು ಆ ಕುದುರೆಯನ್ನ ಹೆಂಗ ನೋಡ್ಕೊಳ್ಳಿಕ್ಕೆ ಒಬ್ಬ ಸಮರ್ಥ ವ್ಯಕ್ತಿ ಇದ್ನಲ್ಲ, ಹಂಗ ನೀವೆಲ್ಲರನ್ನ ನೋಡ್ಕೊಳ್ಳಿಕ್ಕೆ ಯಾರದಾರ ಅಂತ ಕೇಳಿದ್ರೆ ನಮ್ಮ ಶಿವಲಿಂಗ ಪಂಡಿತಾರಾಧ್ಯರ ಅಜ್ಜಾರ ಅದಾರ.
ನನಗೆ ಹೇಳ್ತಿರ್ತಾರೆ ಅವ್ರು.
ನಿಮ್ಮ ಸೇವಾ ಮಾಡಬೇಕಾದ್ರೆ ಇಂಟರ್ನ್ಯಾಷನಲ್ ಶಾಲೆಗೆ ಬೇಕಾಗಿಲ್ಲ, ಕಾನ್ವೆಂಟ್ ಶಾಲೆಗೆ ಬೇಕಾಗಿಲ್ಲ, 1,20,000 ರೂಪಾಯಿ ಕೊಟ್ಟು ಫೀಸ್ ಬರ್ತಕ್ಕಂಥ ಶಾಲೆಗೆ ಬಿಡೋದು ಬೇಕಾಗಿಲ್ಲ. ಒಳ್ಳೆಯ ನಾಗರಿಕರನ್ನ ಒಳ್ಳೆಯ ಸುಖದಲ್ಲಿ ಮಾಡಬೇಕಾದ್ರೆ ನಮ್ಮ ಹತ್ತಿರ ಇರಬೇಕು. ಜಗತ್ತಿನ ಇತಿಹಾಸ ತೆಗೆದು ನೋಡಿದ್ರೆ ಜೀಜಾಬಾಯಿ ಏನ್ ಮಾಡಿದ್ರು? ತನ್ನ ಮಗುವಿಗೆ ತಾನಾ ಪಾಠ ಹೇಳಿದರು. ಬಂಧುಗಳೇ, ಇವತ್ತಿನ ದಿನಮಾನದಲ್ಲಿ ನಾವೆಲ್ಲ ಸಾಕಷ್ಟು ಸುಖದಿಂದ ಇದ್ದೇವೆ ಅಂದ್ರೂ ಕೂಡ ನೆಮ್ಮದಿ ಇಲ್ಲ. ಪರಿಸ್ಥಿತಿ ಎಲ್ಲಿಗೆ ಬಂದಿದೆ ಅಂತ ಕೇಳಿದ್ರೆ, ಇಬ್ಬರ ಅಣ್ಣತಮ್ಮರು ಇಬ್ರು ಬೇರೆ ಆದ್ರು. ಬೇರೆ ಆದ್ಮೇಲೆ ತಂದೆ ತಾಯಿ ಪಾಡು ಏನು? ಅವರಿಬ್ರು ಮಾತಾಡ್ಕೊಂಡ್ರು ಬೇರೆ ಆಗಾಗೆಲ್ಲ ನೀ ತಂದಿರ್ತಕ್ಕಂಥ ಏನು ಸುರ್ಗಿ ಸಾಮಾನು, ಲಗ್ನದಾಗ ಸುರ್ಗಿ ಸಾಮಾನು, ಅವನು ಹೆಂಡತಿ ಬರ್ತಾಳೆ, ಏ ನನ್ನ ಸುರ್ಗಿ ಸಾಮಾನು ನನ್ನ ಸ್ವಲ್ಪ ಇರ್ತಾಳೆ ಆಕೆ. ಈಕೆ ಬರ್ತಾಳೆ, ನನ್ನ ಸುರ್ಗಿ ಸಾಮಾನು ಇದನ್ನೆಲ್ಲ ತಂದ್ರೆ ಹಂಡೆ ಬಾಂಡೆ ರೆಫ್ರಿಜರೇಟರ್ ಫ್ರಿಜ್ ಗೀಜೆಲ್ಲ ನನ್ನ ತಂಗಿ ಬಿಡುತ್ತ. ಇವೆಲ್ಲ ಮುಗಿದು ಎಲ್ಲ ಪಾಲಾದವು. ಅವ್ವ ಅಪ್ಪ ಎದೆಯಾಗ ಡವ ಡವನ ಆಗ್ತಿತ್ತು. ನಮ್ಮ ಪರಿಸ್ಥಿತಿ ಹೆಂಗೆ? ಅಣ್ಣನೂ ಬೇರೆ ಅದ, ತಮ್ಮನೂ ಬೇರೆ ಅದ, ನಮ್ಮದು ಪರಿಸ್ಥಿತಿ ಹೆಂಗೆ? ಅವರಿಬ್ರು ಇಲ್ಲಿ ಪಾಲಾಗದ ಇಬ್ರು ಹೊರಗೆ ಹೋದ್ರು ಮಕ್ಕಳು, ಅಣ್ಣ ತಮ್ಮ ಕೂಡಿ ಇಬ್ರು ಹೊರಗೆ ಹೋದ್ರು. ವಿಚಾರ ಮಾಡ್ಕೊಂಡ್ರು, ಹೆಂಗ್ ಮಾಡೋದಿಲ್ಲ, ನೀ ಇಟ್ಕೋತೀಯ ನಾ ಇಟ್ಕೋತೀಯ, ಅವ್ವ ಅಪ್ಪನ ನೀ ಇಟ್ಕೋತೀಯೋ, ತಮ್ಮನ ಕೇಳ್ತಾನೆ ಅಣ್ಣ, ನೀ ಇಟ್ಕೋತೀಯ ಅವ್ವ ಅಪ್ಪನ ಸಾಕ್ತೀಯ, ನಾವು ಒಂದು ನಿಮಿಷ ಟೈಮ್ ಕೊಡತ್ತಾಳ. ತಮ್ಮ ತಾನೆ ಒಂದಿಟ್ಟ ಟೈಮ್ ಕೊಡು, ಒಳಗೆ ಹೋಗ್ತಾನೆ ಮೇಡಮ್ನ ಕೇಳ್ತಾನೆ, ಏ ನಂಗೆ ನಕೋ ನಕೋ ಅದನ್ನೇ ನಾ ಮಾಡೋದು, ಹೆಂಡ್ತಿನ ಕೇಳ್ತಾನಂತ. ಮತ್ತೆ ನಿಂದ ಹೆಂಗ ಅಣ್ಣ, ನೀ ಹೆಂಗ್ ಒಳಗೆ ಹೋಗಿ ನಾನು ಒಳಗೆ ಹೋಗಿ ಬಿಡ್ತಾನ. ಅವನು ಒಳಗೆ ಹೋದ, ನನ್ನಿಂದೇನಾಗೋದಿಲ್ಲ, ನಾನು ನಿನ್ನ ನೋಡಿ ಬಂದನ, ಅವ್ರ ನೋಡಕ್ ಬಂದಿಲ್ಲ. ಇವತ್ತಿನ ಫ್ಯಾಷನ್ದಾಗ ನೋಡ್ತಿಲ್ಲ ನೀವೆಲ್ಲ. ಮೊದಲು ವಧು ಕೇಳ್ತಾಳ, ಕನ್ಯಾ ಕೇಳ್ತಾಳ, ಮನ್ಯಾಗ ಯಾರ್ಯಾರು ಅದಾರು, ಅವ್ವ ಅಪ್ಪ, ಏ ನಾವಲ್ಲಿ ಹೊಲ ಇದ್ರ ಅಲ್ಲಿ, ಭಾಳ ಮಂದಿ ಮಾಡೋರಿದ್ರು ಅಲ್ಲಿ, ಹೆಂಗಿರ್ಬೇಕು ಅದಕ್ಕೆ ಮನಿ ಭಾಳ ಚಲೋ ಇರ್ಬೇಕು, ಬೆಡ್ರೂಮ್ ಬಾತ್ರೂಮ್ ಟಾಯ್ಲೆಟ್ ಎಲ್ಲ ಇರ್ಬೇಕು, ಕಿಚನ್ ರೂಮ್ ಇರಬಾರ್ದು. ಯಾಕ ಮತ್ತೆ ಮಾಡೋದಕತಿ ಲಡ್ಸೋದಕತಿ, ಕಿಚನ್ ರೂಮ್ ಇರಬಾರ್ದು. ಮತ್ತೆ ಇನ್ನೊಂದು ಎರಡನೇ ಬೇಡಿಕೆ ಏನು? ಅವ್ವ ಅಪ್ಪ ಮಾತ್ರ ಇರಬಾರ್ದು, ಅತ್ತಿ ಸಸಿ ಅಂತ ಅತ್ತಿ ಮಾವ ಇರಬಾರ್ದು ಅಂತ. ಮತ್ತೆ ಯಾರು ಇರ್ಬೇಕು? ನೀವು ಒಬ್ಬ ಇರ್ಬೇಕು. ಮತ್ತೆ ಮೈದನ ಇರುವಂಗಿಲ್ಲ, ಭಾವ ಇರಂಗಿಲ್ಲ, ಮೈದನ ನೀವೇ ಇಬ್ರು. ಇಬ್ರು ಮಾತಾಡ್ಕೊಂಡು ಏನು ಮಾಡ್ತಾರೆ ಅಂದ್ರೆ, ಮತ್ತೆ ನಿಂಗೆ ಅಂದ್ರೆ ಹೆಂಗ, ಹಡದ ತಂದೆ ಸೇವಾ ಮಾಡ್ಬೇಕಲ್ಲ. ಕೊನೆಗೆ ಇಬ್ರು ಕುಡಿದ್ರು. ಹೆಂಡತಿ ಮಾತು ಕೇಳಬೇಡ, ತಮ್ಮ ಹೇಳ್ತಾನೆ ಅಣ್ಣಗ, ತಮ್ಮ ಹೇಳ್ತಾನೆ ತಮ್ಮಗ ಅಣ್ಣಗ, ಮತ್ತೆ ಇನ್ನು ಹೆಂಗೆ ಮಾಡೋದು ಪಾಪ. ಕೊನೆಗೆ ನಿರ್ಧಾರ ಮಾಡ್ತಾರೆ, ನೀನು ಅವನ್ ಹಂಚ್ಕೋ, ನಾ ಅಪ್ಪನ ತೋತೀನಿ.
ಇಂಥ ಪರಿಸ್ಥಿತಿ ನಾವು ನೋಡ್ತಾ ಇದ್ದೇವೆ. ಕಳೆದ 2022ರೊಳಗ ಮುಧೋಳ ತಾಲೂಕಿನೊಳಗೆ ಊರು ಹೇಳೋದಿಲ್ಲ ನಿಮಗೆ. ಆ ಇಬ್ರು ಅಣ್ತಮ್ಮರು ನೌಕರಿ ಮಾಡತ್ತಾರೆ ಬೆಂಗಳೂರೊಳಗೆ. ನೌಕರಿ ಮಾಡತ್ತಿದ್ರು. ಇಲ್ಲಿ ಅಪ್ಪ ಸಾಯಕತ್ತಾನ, ಅವ್ವ ಅಪ್ಪ ಇಲ್ಲೇ ಅದ, ಅಪ್ಪ ಇಲ್ಲಿ ಸಾಯಕತ್ತಾನು, ಸತ್ತ ಬಿಟ್ಟ. ಫೋನ್ ಹೋತು, ಫೋನ್ ಹೋತು, ನಿಮ್ಮ ಅಪ್ಪ ಸತ್ತಾನೆ ಇಬ್ರು ಬರ್ರಿ ಅಂತ. ಆವಾಗ ಅವ್ರು ಏನ್ ಮಾಡ್ಬೇಕು ಗೊತ್ತಾ? ಅಪ್ಪನ ಮನೆ ಕೊಡಕ್ ನೀವು ಹೋಗು, ಅವ್ ಸತ್ ಮೇಲೆ ನಾವು ಹೋಗ್ಕಂತ. ಏನ್ರಿ ಇದು? ಏತಿದ್ರೆ ಏನ್ ಮಾಡೋದು? ಬಹಳ ಕೆಟ್ಟ ಅನಿಸ್ತೈತಿ ನಮಗೆ ಇವತ್ತೆಲ್ಲ. ಬಂಧುಗಳೇ, ಹೃದಯಪೂರ್ವಕವಾಗಿ ಕೈ ಮುಗಿದು ನಿಮ್ಮೆಲ್ಲ ಬೇಡ್ಕೋತೇನೆ, ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಹಾಕ್ರಿ. ಒಳ್ಳೆಯ ಸಂಸ್ಕಾರ ಹಾಕದೇ ಹೋದ್ರೆ ಒಂದು ದಿನ ಕಟ್ಟಿಟ್ಟ ಬುತ್ತಿ ಏನಂತಂದ್ರೆ ವೃದ್ಧಾಶ್ರಮಕ್ಕೆ ನೀವು ಸೇರ್ಪಡೆಗೊಳ್ತೀರಿ. ಸಚ್ ಹಮೇಶ ಕಡುವ ಹೋತಾಯ್, ಸತ್ಯ ಯಾವಾಗಲೂ ಕೈ ಇರ್ತೈತಿ, ಆದ್ರೆ ಅದು ಬಹಳ ಸಂತೋಷ ಇದೆ. ಹೆಚ್ಚಿಗೆ ಏನು ಹೇಳಬೇಕಾಗಿಲ್ಲ, ಯಾಕಂದ್ರೆ ಕೊನೆಯ ಭಾಷಣಕ್ಕೆ ಹನಿ ಬರ ಸುಮಾರು ಇರ್ತೈತಿ. ಕೊನೆಯ ಭಾಷಣ ಕಾರಣ ಹನಿ ಬರ ಭಾಳ ಸುಮಾರು ಇರ್ತೈತಿ. ಯಾಕಂದ್ರೆ ನೀವೆಲ್ಲರೂ ಜೋತ್ ಬಿದ್ದಿರ್ತೀರಿ, ಹಸ್ದಿರ್ತೀರಿ. ಅಂತ ಹೊತ್ನ್ಯಾಗ ಹೆಸರು ಏನ್ ಮಾಡೋದು? ದಿವ್ಯ ಸನ್ನಿಧಾನ ಅಂತ. ದಿವ್ಯ ಅಲ್ಲ ಇದು, ಅದು ನೀವ ತುಂಬ್ಕೊಂಡ್ಬಿಡ್ರಿ. ಹಿಂದಿ ಒಂದು ಗಾದೆ ಮಾತು ಏನಂತ ಕೇಳಿದ್ರೆ, ತಕದೀರ್ ಗಾಂಡು ರೈತ ಪಾಂಡು ಕ್ಯಾ ಕರೇಗ ಅಂತ. ಹನಿಬಾರ್ನ ಸುಮಾರು ಇದ್ರೆ ಏನ್ ಗೋಟ್ ಬಿದ್ರ ಕೆಲಸ ಇಲ್ಲ. ಯಾಕೆ ಎಲ್ಲ ಸ್ತ್ರೀಗಳು ಬಹಳ ಚೆನ್ನಾಗಿ ನಿಮ್ಗೆಲ್ಲ ಹೇಳಿದ್ದಾರೆ. ನನಗೆ ಇನ್ನೊಂದು ಏನ್ ಸಂತೋಷ ಅಂದ್ರೆ, ಅನಿಲ್ ಲಾಡ್ ಅವರ, ಡಾಕ್ಟರ್ ಲಾಡ್ ಅವರ ಮಾತನ್ನು ಕೇಳಿ ಬಹಳಷ್ಟು ಸಂತೋಷವಾಯ್ತು. ಈ ಜಗತ್ತನ್ನ, ಈ ದೇಶವನ್ನ ಹಿಂದೂ ಧರ್ಮವನ್ನಾಗಿ ಮಾಡಬೇಕಾದ್ರೆ, ರಾಷ್ಟ್ರಾಭಿಮಾನ ಮಾಡಬೇಕಾದ್ರೆ 30, 40, 60, 70ರಿಂದ ಆಗೋದೆಲ್ಲ 6ರಿಂದ ಪ್ರಾರಂಭ ಆಗ್ತದೆ ಅಂತ ಏನ್ ಹೇಳಿದ್ರು, ಅದು ನಿಜವಾದ ಸತ್ಯ ಸಂಗತಿ ಆಗಿರ್ತಕ್ಕಂಥ ಘಟನೆ. ಅದನ್ನ ಇವತ್ತು ನಾನು ಮಾಡಿ ತೋರಿಸಿದೆ ಅಂತ ನಿಮ್ಮೆಲ್ಲರಿಗೆ ಹೇಳಲಾರ್ದ ಸಾಕ್ಷಿ ಮಾಡಿರ್ತಕ್ಕಂಥ ಶ್ರೀಗಳವ್ರು ಯಾರಂದ್ರೆ ಕಿರಿಯ ಚಿಣ್ಣರ ಬಳಗನ ತಂದು ಅವರು ಪ್ರತಿ ವರ್ಷ ಇಲ್ಲಿ ಬರ್ತಾರೆ ಅಂತ ಹೇಳಿ ಸೇವಾ ಭಾವವನ್ನು ಏನ್ ಕೊಡ್ತಾ ಇದೆ, ಬಹಳ ಸಂತೋಷ.